ನಮ್ಮ ಹೆಸರು ಶ್ರೀನಿವಾಸ್ ಅಂತ. ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ಹೋಳೂರು ಹೋಬಳಿ, ತೊರದಾಂಡಳ್ಳಿ ಗ್ರಾಮ ಪಂಚಾಯತಿ, ನುಕ್ನಳ್ಳಿ ಗ್ರಾಮ ಅಂತ ನಮ್ಮಳ್ಳಿ. ನಾನು ಮೂರು ಟೈಮು ಸತತವಾಗಿ 2010ರಿಂದ ಇದುವರೆಗೂ ಗ್ರಾಮ ಪಂಚಾಯತಿ ಮೆಂಬರಾಗಿ ಚೇರ್ಮನ್ ಆಗಿದ್ದೀನಿ, ಕಂಟಿನ್ಯೂಸ್ ಆಗಿದ್ದೀನಿ. ಮೆಂಬರಾಗಿ ಕಂಟಿನ್ಯೂಸ್ ಆಗಿದ್ದೀನಿ. 2010ರಲ್ಲಿ ಚೇರ್ಮನ್ ಆಗಿದ್ದೀನಿ. ನಮ್ಮೂರಲ್ಲಿ 2010ರಲ್ಲಿ ಆದಾಗ ಒಂದು ರೋಡು ಸಿಮೆಂಟ್ ಇರಲಿಲ್ಲ, ಡ್ರೈನ್ ಕೂಡ ನೀಟಾಗಿರಲಿಲ್ಲ. ನಾನು ನಮ್ಮಿಂದ ಸರ್ಕಾರದಿಂದ ಅನುದಾನ ತಂದು, NREG ಇಂದ ತಂದು ಏನೋ ಮಾಡಿದ್ದೀವಿ. ಈಗ ಊರು, ಈಗ ರಾಜ್ಯ ಎಲ್ಲನೂ ಡೆಂಗು ಅರಳ್ತಾ ಇದೆ. ಊರಲ್ಲಿ ಸ್ವಚ್ಛತೆ ಕಾಪಾಡೋಕ್ಕಾಗ್ತಾ ಇಲ್ಲ ನಮ್ಮಿಂದ, ದೌರ್ಜನ್ಯಗಳಾಗ್ತಾ ಇದೆ. ನೀವೇ ನೋಡ್ತಾ ಇದ್ದೀರಿ ಇಲ್ಲಿ ಏನಾಗ್ತಾ ಇದೆ, ಏನಿದೆ ಅಂತ. ಕೋರ್ಟಲ್ಲಿದೆ, ಸ್ಟೇ ಇಲ್ಲ, ಏನೂ ಇಲ್ಲ. ಡೆಂಗ್ಯೂ ಬರಲ್ಲ ಸರ್ ಅದು ನೋಡಿದ್ರೆಗನ? ಇದನ್ನೇನ ಮಾತಾಡೋಕೆ ಹೋದ್ರೆಗನ ನಮ್ಮ ಮೇಲೆ ಬೇರೆ ಬೇರೆ ಥರ ಕೇಸ್ಗಳಾಕ್ತಾರೆ. ಅದು ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಎತ್ಕೊಂಡು ಹೋದ್ರೆಗನ, ಬೇರೆಯವ್ರು ಯಾರನ್ನ ಕಂಪ್ಲೇಂಟ್ ಎತ್ಕೊಂಡು ಹೋದ್ರೆಗನ ಅವನು ಸ್ಟೇಷನಲ್ಲೇ ಹೊಡಿತಾರೆ. ಉದಾಹರಣೆ ನನ್ನೇ ಹೊಡೆದಿದ್ದಾರೆ, ಅದು NCR ಕೂಡ ಇದೆ, ನನ್ನ ಹತ್ರ ಇದೆ, ಹೊಡೆದಿದ್ದಾರೆ. ಅದಾದಮೇಲೆ ಈಗ ನಾವು ಒಂದು ತಿಂಗಳಿಂದ ಈಚೆ ಡೆಂಗು ಜಾಸ್ತಿ ಆಗ್ತಾ ಇದೆ, ಊರಲ್ಲೆಲ್ಲ ಜ್ವರಗಳು ಬರ್ತಾ ಇದೆ. ಯಾರನ್ನ ಕೇಳ, ಮೆಂಬರ್ನ ಕೇಳ್ತಾ, ಕ್ಲೀನ್ ಮಾಡ್ಸಪ್ಪ, ಕ್ಲೀನ್ ಮಾಡ್ಸಪ್ಪ. ಹಂಗೂ ಬೆಳಗ್ಗೆ ಸ್ವಲ್ಪ ತೆಗ್ಸ್ದೆ ಅಲ್ಲಿ, ಏ ತೆಗ್ದ್ಬಿಟ್ರಪ್ಪ ಆ ಕಡೆ ಹೋಗ್ಲಿ ಅಂತ. ಅಲ್ಲಿ ಹೋದ್ರೆ ಅಡ್ಡ. ಇಲ್ಲಿಂದ 40 ಮೀಟ್ರ್ ಅಷ್ಟೇ ಸರ್, ಅಲ್ಲಿಂದ ಅಲ್ಲಿ ಚರಂಡಿಗೆ ಹೊರ್ಟೋಗ್ತೈತೆ. ಈ ಸುತ್ತಮುತ್ತ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಇಲ್ಲೆಲ್ಲನೂ, ಚಿಕ್ಕ ಚಿಕ್ಕ ಮಕ್ಕಳು. ವಿತ್ ನನಗೇ ಬಂದಿತ್ತು, ನಾನೇ ತೋರಿಸ್ಕೊಂಡೆ, ನಾನು ಯಾರಿಗೆ ಹೇಳ್ಕಣ, ನನ್ನ ಮಗನಿಗೂ ಬಂದಿತ್ತು, ಜ್ವರ ಬಂದಿತ್ತು, ಡೆಂಗ್ಯೂ ಬಂದಿತ್ತು. ನಾವೇನು ಯಾರಿಗೆ ಯಾರು ತೋರಿಸ್ಕೊಳಕತ್ತ, ಯಾರಿಗೆ ಹೇಳ್ಕೊಳಕತ್ತ? ಇಲ್ಲೇನಾದ್ರೂ ಮಾತಾಡೋಕೆ ಹೋದ್ರೆ ಗಲಾಟೆಗಳು. ಒಂದು ಚೂರು ಕಳ್ಳಿ ಮುಟ್ಟಕ್ಕಾಗಲ್ಲ ನಾವು, ಒಂದು ಚೂರು ಇದು ಕೂಡ ಮಾಡೋಕ್ಕಾಗಲ್ಲ ನಾವು. ಇದ್ರ ಬಗ್ಗೆ CO ಕೊಟ್ಟಿದ್ದೀವಿ, ಪಂಚಾಯತಿಯವರು ಕೊಟ್ಟಿದ್ದೀವಿ, EO ಕೊಟ್ಟಿದ್ದೀವಿ, AC ಬಂದು ನೋಡ್ಕೊಂಡು ಹೋಗಿದ್ದಾರೆ, EO ಬಂದು ನೋಡ್ಕೊಂಡು ಹೋಗಿದ್ದಾರೆ, ಪೊಲೀಸ್ನವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ, DYSP ಅವರು ಒಂದು ಲೆಟ್ರ್ ಕೂಡ ಹಾಕಿದ್ದಾರೆ, ಇದನ್ನು ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಮಡಗ್ರಿ, ಕಾಯಿಲೆಗಳು ಬರುತ್ತೆ ಅಂತ ಹೇಳಿದ್ದಾರೆ. ಆದರೂ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ವಿತ್ DHO ಕೂಡ ಮೌಖಿಕವಾಗಿ ಹೇಳಿದ್ದೀವಿ ನಾವು, ಈ ಥರ ಇದೆ, ಡೆಂಗು ಎಲ್ಲ ಆಗ್ತಾ ಇದೆ ಊರಲ್ಲಿ, ಜ್ವರಗಳು ಬರ್ತಾ ಇದೆ, ಚೆಕ್ ಮಾಡಿ ಬಂದು ಅಂತ ಹೇಳಿದ್ವಿ. ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಸರ್. ಏನಿಲ್ಲ ಸರ್, ಇದು ಈಗ ಇದು ರಸ್ತೆನೇ ಇರಲಿಲ್ಲ ಸರ್. ಈ ಕಡೆಯಿಂದ ರಸ್ತೆ ಇರಬೇಕಾಗಿರೋದು. ಅವ್ರ ಮನೇನೂ ಸ್ವಲ್ಪ ಕಟ್ಕೊಂಬಂದಿದ್ದಾರೆ. ಅದು ಬಿಟ್ಟರೆ ಈಗ ಅಲ್ಲಿ ಕಡ್ಲಿ ಬೆಳೆಸ್ಬಿಟ್ರು. ಕಳ್ಳಿ ಒಂದು ರೆಂಬೆ ಇಟ್ಟರೆ ಅಷ್ಟಾಗಲ ಅರಳಿದೆ. ಅವ್ರ ಕಾಂಪೌಂಡ್ಗೆ ನಮ್ಮ ಮನೆ ಇದಕ್ಕೆ ಬಂದೋಬಸ್ತ್ ಅಂತ ಇಟ್ಕೊಂಡಿದ್ದಾರೆ. ಸೆಂಟ್ರಲ್ಲಿ ಕಳ್ಳಿ ಬೆಳೆಸ್ಕೊಂತಾರೆ ಸರ್. ಡೆಂಗ್ಯೂ ಬರಲ್ಲ ಸರ್? ಪ್ರತಿ ದಿವಸ ನೊಣಗಳಲ್ಲೇ ಸರ್, ಪ್ರತಿ ದಿವಸ ನೊಣಗಳಲ್ಲೇ ಸಾಯ್ಬೇಕು ನಾವೆಲ್ಲನೂ. ಪ್ರತಿ ದಿವಸ ಪಕ್ಕದಲ್ಲೆಲ್ಲ ನೊಣಗಳಲ್ಲೇ ಸಾಯ್ಬೇಕು ನಾವು. ವಾಸನೆ, ವಿಪರೀತ ವಾಸನೆ, ಮಕ್ಕಳು ಓಡಾಡೋಕ್ಕಾಗಲ್ಲ. ಸ್ಕೂಲ್ ಮಕ್ಕಳಿಂದ ಆ ಕಡೆಯಿಂದ ಬರ್ಬೇಕು ಸರ್ ಸ್ಕೂಲ್ಗೆ ಹೋಗಕ್ಕೆ. ಅವ್ರ ಮನೆನೇ ಖಾಲಿ ಮಾಡ್ಕೊಂಬಿಟ್ರು ಸರ್. ಮಕ್ಕಳೆಲ್ಲ ಬೇರೆ ಕಡೆ ಸೇರಿಸ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು. ಗಂಡು ದಿಕ್ಕಿಲ್ಲ ಅವ್ರ ಮನೇಲಿ. ಕೊರೋನಾದಲ್ಲಿ ಹೋಗ್ಬಿಟ್ಟು ಒಬ್ಬ ಹುಡುಗ, ಅವರು ತಂದೆ ಪಾಪ ಹಾರ್ಟ್ ಅಟ್ಯಾಕ್ ಹೋಗ್ಬಿಟ್ರು. ಹೆಣ್ಣು ಒಂದು ಒಬ್ಬ ಯಮ್ಮ, ಒಬ್ಬ ಹೆಂಡ್ತಿ, ಅಯ್ಯೋ, ಸೊಸೆ, ಚಿಕ್ಕ ಚಿಕ್ಕ ಮಕ್ಕಳು ಹಾಸ್ಟೆಲಲ್ಲಿ ತಾಕೊಂಬಿಟ್ಟು ಅವರೆಲ್ಲೆಲ್ಲೋ ಈ ಥರ ನೈಟ್ ಬಂದು ಮಲ್ಕೊಂತಾರೆ ಅಷ್ಟೇ. ಹಂಗಾಗ್ತಾ ಇದೆ. ಯಾರು ಕೇಳೋಕ್ಕಾಗ್ತಾ ಇಲ್ಲ ಸರ್. ಕೇಳಿದ್ರೆ ಅವ್ರ ಮೇಲೆ ದೌರ್ಜನ್ಯ.
ಇನ್ನೂ ಒಂದು ಇದೆ ಸರ್, ಇನ್ನೂ ಒಂದು ಕಡೆ ಅದೇ ಇದೇ ಥರ ಸೇಮ್ ಇದೆ. ಸುಮ್ಮನೆ ದೌರ್ಜನ್ಯಗಳು ಪಾಪ ಅವರು. ಯಾಕಪ್ಪ ಈ ಗಲೀಜಲ್ಲಿ ಎಲ್ಲ ನಾವ್ಯಾಕೆ ಎಗರ್ಸ್ಕೊಬೇಕು ಅನ್ಕೋ, ನಾವು ಯಾವ ಮೂರಲ್ಲಿ ಯಾರೂ ಈಚೆ ಬರಲ್ಲ ಪಾಪ. ಸತತವಾಗಿ 3 ಟೈಮ್ ನಾನು ಮೆಂಬರ್ ಮಾಡಿದ್ದಾರೆ. ಅಣ್ಣ ಏನೋ ನೋಡ್ರಣ್ಣ, ನೋಡಪ್ಪ ಏನಾದರೂ ಅದೇನೋ ನಾವು ಕ್ಲಿಯರ್ ಮಾಡಿಕೊಡಪ್ಪ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗುತ್ತೆ ನಮ್ಮಿಂದ? ನಮ್ಮೂರಲ್ಲಿ 140 ಮನೆ ಇದೆ, ಜನ ಇದ್ದಾರೆ. ನಮ್ಮೂರಲ್ಲಿ 1000 ಜನ ಇದ್ದಾರೆ. ಅದು ನಮ್ಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ ಸರ್. ದಯವಿಟ್ಟು ಹೇಳ್ಬಾರ್ದು ಅಷ್ಟೇ. ನಾವೆಲ್ಲ ಇದನ್ನೆಲ್ಲ ನಮಗೆ ಬಂದು ತೋರಿಸ್ತಾರೆ, ನಾವು ಏನು ಮಾಡೋಕ್ಕಾಗ್ತದೆ? ಏನಾರು ಮಾಡೋಕೆ ಹೋದ್ರೆ ಅಲ್ಲಿ ಮುಟ್ಟಕ್ಕೆ ಹೋದ್ರೆ ಸಾಕು ಅಧಿಕಾರಿಗಳ ಮ್ಯಾಗ. ಅಧಿಕಾರಿಗಳು ಮತ್ತೆ ಇನ್ನೊಂದು ಬೆದರಿಕೆ, ಲೋಕಾಯುಕ್ತಕ್ಕೆ ಹಾಕ್ತೀವಿ ಅಂತ. ಅಧಿಕಾರಿಗಳು ಯಾವುದೋ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರಲ್ಲ, ಅದನ್ನ ಹಿಡ್ಕೊಂಡು ಅಧಿಕಾರಿಗಳಿಗೆ ಲೋಕಾಯುಕ್ತಲ್ಲಿ ಹಾಕ್ತೀನಿ ಅಂತ ಬೆದರಿಕೆ. ಅವ್ರ ಅಧಿಕಾರಿಗಳು ನೂಟ್ಲಾಗ್ಬಿಡ್ತಾರೆ. ಸ್ವಚ್ಛತೆ ಕೇಳ್ತಾರೆ, ನಾವು ಜಾಗ ಕೇಳ್ತಾ ಇಲ್ಲ, ಜಾಗ ಇಲ್ಲ ಹೋಗಲ್ಲ, ಅಲ್ಲೇ ಇರುತ್ತೆ ಸರ್. ಇವ್ರದ್ದಾಗ್ಬೋದು ಇಲ್ಲ ಅವ್ರದ್ದಾಗ್ಬೋದು, ಯಾರ್ದೋ ಒಬ್ರದ್ದು ಆಗ್ತೈತೆ. ಸ್ವಚ್ಛತೆ ಕೇಳ್ತಾ ಇದ್ದೀವಿ ಅಷ್ಟೇ. ಸ್ವಚ್ಛತೆ ಕಾಪಾಡ್ಕೊಳ್ಳಿ ಸಾಕು, ಸ್ವಚ್ಛತೆ ಕಾಪಾಡ್ಕೊಳ್ಳಿ. ನಮ್ಗೆ ಬೇಕಾದಂಥದ್ದು ಅವ್ರ ಜಾಗ ಅವ್ರದ್ದು ಇಟ್ಕೊಂಡು, ಇವ್ರ ಜಾಗ ಇವ್ರು ಇಟ್ಕೊಳ್ಳಿ, ಅದಿರೋಂಥದ್ದು. ನಮ್ಮ ಸ್ವಚ್ಛತೆ ಈ ಕಳ್ಳಿ ತೆಗೆದ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಮೋರಿ ಹಾಕೊಟ್ಬಿಟ್ಟು ಪೈಪ್ ಹಾಕೊಟ್ಬಿಟ್ರೆ ಹೊರಟೋಗ್ತೈತೆ ನೀರು. ಅಲ್ಲಿ ಇನ್ನೊಂದು ಜಾಗದಲ್ಲಿ ಮಣ್ಣು ತುಂಬಿಟ್ರೆ ಅದಷ್ಟು ಮೇಲಿಗೆ ಬಂದ್ಬಿಡ್ತದೆ. ತುಂಬ ಹಳ್ಳ ಇದೆ, ಅದ್ರಲ್ಲಿ ತಿಪ್ಪೆ. ಹಾಂ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ದೌರ್ಜನ್ಯಗಳು.